ವಿಶ್ವ ಪ್ರಸಿದ್ಧ ದಸರಾ ಆನೆ ಅರ್ಜುನನ ಅಂತ್ಯ ಸಂಸ್ಕಾರದ ವೇಳೆ ಶಾಂತಿಯುತ ಪ್ರತಿಭಟನೆ ನಡೆಸಿದ್ದ ಸ್ಥಳೀಯ ಹೋರಾಟಗಾರರ ಮೇಲೆ ದಾಖಲಾಗಿರುವ ಪೊಲೀಸ್ ಕೇಸ್ಗಳನ್ನು ತಕ್ಷಣವೇ ಹಿಂಪಡೆಯಬೇಕೆಂದು ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ವಿಧಾನಸಭೆಯಲ್ಲಿ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದರು. 2023ರಲ್ಲಿ ಸಕಲೇಶಪುರದ ಯಸಳೂರು ದಬ್ಬಳಿಕಟ್ಟೆ ಅರಣ್ಯ ಪ್ರದೇಶದಲ್ಲಿ ಕಾಡಾನೆ ಕಾರ್ಯಾಚರಣೆ ವೇಳೆ ಆನೆ ಅರ್ಜುನ ಮೃತಪಟ್ಟಿತ್ತು. ಆ ಸಂದರ್ಭದಲ್ಲಿ ಅರ್ಜುನನ ಅಂತ್ಯ ಸಂಸ್ಕಾರವನ್ನ ಮೀಸಲು ಅರಣ್ಯದ ಒಳಭಾಗದ ಬದಲಿಗೆ ರಸ್ತೆ ಬದಿಯಲ್ಲಿ ಮಾಡಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ರು. ಈ ವೇಳೆ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿದ್ದ ಸುಮಾರು 19 ಹೋರಾಟಗಾರರ ಮೇಲೆ ಪೊಲೀಸರು ಪ್ರಕರಣ ದಾಖಲಿಸಿದ್ರು. ಈ ವಿಷಯವನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪಿಸಿದ ಶಾಸಕ ಸಿಮೆಂಟ್ ಮಂಜು, ನ್ಯಾಯಯುತವಾಗಿ ಹಾಗೂ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸಿದ್ದ ಜನರ ಮೇಲೆ ಕೇಸ್ ದಾಖಲಿಸಿರುವುದು ಅನ್ಯಾಯ. ಹೋರಾಟಗಾರರ ಮೇಲೆ ದಾಖಲಾಗಿರುವ ಎಲ್ಲ ಪ್ರಕರಣಗಳನ್ನು ಸರ್ಕಾರ ಕೂಡಲೇ ಕೈಬಿಡಬೇಕು. ಅಲ್ಲದೆ ಈ ಕೇಸ್ಗಳು ವಜಾ ಆಗುವವರೆಗೂ ತಾವು ಹೋರಾಟ ಮುಂದುವರಿಸುವುದಾಗಿ ಘೋಷಿಸಿದರು.
ಅರ್ಜುನ ಅಂತಕ್ಕಂಥ ಆನೆ ನನ್ನ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಡಾನೆನ ಹಿಡಿತಕ್ಕಂಥ ಸಂದರ್ಭದಲ್ಲಿ ಮೃತ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ನಾನು ಆ ಸಂದರ್ಭದಲ್ಲಿ ಸಭಾಧ್ಯಕ್ಷೆ ಮಾನ್ಯ ಸರ್ಕಾರಕ್ಕೆ ನಾನು ಒತ್ತಾಯವನ್ನ ಮಾಡದೆ, ಸ್ಮಾರಕವನ್ನ ಮಾಡಬೇಕು, 8 ಬಾರಿ ಅಂಬಾರಿನ ಹೊತ್ತಿರ್ತಕ್ಕಂಥ ಅರ್ಜುನನ ಆನೆಯನ್ನ ಸ್ಮಾರಕವನ್ನ ಮಾಡಬೇಕು ಅಂತಕ್ಕಂಥ ನಾನು ಒತ್ತಾಯ ಮಾಡಿದೆ. ಅದನ್ನ ಆ ಶವ ಸಂಸ್ಕಾರ ಕೂಡ ನಾನು ಹೋಗ್ಲಿಕ್ಕಾಗಿಲ್ಲ ಅಧಿವೇಶನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಸ್ಥಳೀಯ ಹೋರಾಟಗಾರರು ಅಂದ್ರೆ 4/12ಕ್ಕೆ ಇದಾಗುತ್ತೆ ಸಭಾಧ್ಯಕ್ಷ ತೀರೋಗ್ತಕ್ಕಂಥದ್ದು, 5/12ಕ್ಕೆ ಅದನ್ನ ಶವ ಸಂಸ್ಕಾರನ ಮಾಡ್ತಾರೆ. ಆ ಶವ ಸಂಸ್ಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ಥಳೀಯ ಹೋರಾಟಗಾರರು ನೋಡಿ ಸಭಾಧ್ಯಕ್ಷೆ, 75ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಆನೆ ಇದರಿಂದ. ಹೇಳ್ತೀನಿ ಸಭಾಧ್ಯಕ್ಷ, ಒಂದೇ ನಿಮಿಷ, ನಾನು ಜಾಸ್ತಿ ಮಾತಾಡಲ್ಲ ಸಭಾಧ್ಯಕ್ಷೆ. ಅಷ್ಟು ಜನ ಸಾವನ್ನಪ್ಪಿದ್ರು ಕೂಡ ಯಾವುದೇ ಪ್ರತಿಭಟನೆಗಳು, ಯಾವುದೇ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಎಲ್ಲೂ ಕೂಡ ಕಾನೂನನ್ನ ಕೈ ತಗೊಳ್ತಕ್ಕಂಥ ಕೆಲಸ ಇಡೀ ನಮ್ಮ ವಿಧಾನಸಭಾ ಕ್ಷೇತ್ರದಾಗಲಿ ಎಲ್ಲೂ ಕೂಡ ಆಗಿಲ್ಲ ಸಭಾಧ್ಯಕ್ಷೆ. ನಮ್ಮ ಭಾಗದ ಹೋರಾಟಗಾರರು ಕೇವಲ ಒತ್ತಾಯವನ್ನ ಮಾಡ್ತಾರೆ, ಏನಂತ, ಒಳಗಡೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ತಾವೇನು ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಹೊರಟಿದ್ದೀರಾ, ಆ ಅಂತ್ಯ ಸಂಸ್ಕಾರನ ರಸ್ತೆ ಬದಿಯಲ್ಲಿ ಮಾಡಿ ಒಂದು ಪ್ರವಾಸೋದ್ಯಮಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಒತ್ತಾಯ ಮಾಡ್ತಾರೆ. ಸಭಾಧ್ಯಕ್ಷೆ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅರ್ಜುನ ಅಂತಕ್ಕಂಥ ಆನೆ ಮೃತ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯ ಸ್ಥಳೀಯ ಹೋರಾಟಗಾರರಿಗೆ ಹಂಗಾರೆ ನಮ್ಗೆ ಅಷ್ಟು ಫ್ರೀಡಮ್ ಇಲ್ವಾ, ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಅಂತ ಕೇಳಷ್ಟು ಕೂಡ ನಮಗೆ ಫ್ರೀಡಮ್ ಇಲ್ವಾ ಸಭಾಧ್ಯಕ್ಷೆ? ಆ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡಿದಂತ ಸಂದರ್ಭದಲ್ಲಿ ಹಿಂದೆ 2 ವರ್ಷದ ಮೇಲೆ ಅವ್ರ ಮುಂದೆ FIR ಮಾಡಿರ್ತಾರೆ ಅನ್ವನ್ ಅಂತೇಳಿ. 2 ವರ್ಷ ಕಳೆದ ಮೇಲೆ 19 ಜನದ ಮೇಲೆ ಸಭಾಧ್ಯಕ್ಷೆ ಕೇಸನ್ನ ಮಾಡಿರ್ತಾರೆ. ಯಾರು ನೋಡಿ, ವಿಕ್ರಮ್ ಅಂತಕ್ಕಂಥವ್ರು ಇರ್ಬೋದು, ಯಡಳ್ಳಿ ಮಂಜುನಾಥ್ ಇರ್ಬೋದು, ಉದಯ್ ನವೀನ್ ನಗರ, ನಾ ಹೇಳೋದು ಈ ರೀತಿ 19 ಜನಗಳ ಮೇಲೆ FIR ಮಾಡಿ 30ನೇ ತಾರೀಕಿಗೆ ಕೋರ್ಟಿಗೆ ಬರಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ನಾನು ಮಾನ್ಯ ಗೃಹ ಸಚಿವರು ಒತ್ತಾಯ ಮಾಡ್ತೀನಿ, ಅರಣ್ಯ ಸಚಿವರು ಕೂಡ ಇಲ್ಲೇ ಇದ್ದಾರೆ.
ಎಷ್ಟು ಜನ ಕೂಡ ನಮ್ಮ ಇದರಲ್ಲಿ ಸತ್ತೋಗಿ ಎಷ್ಟು ಬೆಳೆ ನಾಶ ಮಾಡ್ಕೊಂಡು ಇಷ್ಟೆಲ್ಲ ಸಮಸ್ಯೆಗಳಿದ್ದಂತ ಸಂದರ್ಭದಲ್ಲೂ ಕೂಡ ನಮ್ಮ ಜನಗಳು ಕೂಡ ಎಲ್ಲೂ ಕೂಡ ತಾಳ್ಮೆನ ಕಳ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಮಾನ್ಯ ಗೃಹ ಸಚಿವರಿಗೆ ನಾನು ಒತ್ತಾಯವನ್ನ ಮಾಡ್ತೀನಿ.
ಓಕೆ,
ಮಾನ್ಯ ಗೃಹ ಸಚಿವರು ದಯವಿಟ್ಟು ಈ ಕೇಸನ್ನ ತಾವು ಸಂಪುಟದಲ್ಲಿ ಇಟ್ಟು, ನಾನು ಆಲ್ರೆಡಿ ಅವ್ರ ಹತ್ರ ವೈಯಕ್ತಿಕ ಕೂಡ ಮಾತಾಡಿದ್ದೀನಿ, ಈ ಕೇಸನ್ನ ವಾಪಸ್ ತರ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅಲ್ಲಿ ಇಲ್ಲದೆ ಇರ್ತಕ್ಕಂಥವ್ರ ಮೇಲೂ ಕೂಡ ಕೇಸ್ ಮಾಡ್ತಕ್ಕಂಥ ಕೆಲಸ ಆಗಿದೆ. ಅವರು ಪ್ರಾಮಾಣಿಕ ಸಾರ್ವಜನಿಕ ಒಳ್ಳೇದಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನ ದಯವಿಟ್ಟು ವಾಪಸ್ ತಗೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದೇ ಒಂದು ವಿಚಾರ,
ಒಂದ್ ನಿಮಿಷ
ಹಾಸನ ಜಿಲ್ಲೆಯ
ಒಂದೇ ಒಂದು ವಿಚಾರ, ಒಂದೇ ಒಂದೇ ಒಂದು ವಿಚಾರ
ಈಗ
ಪ್ರಶ್ನೆಯಲ್ಲಿರ್ತಕ್ಕಂಥದ್ದು
ಸುರೇಶ್ ಅವರ ಮಾತಾಡ್ಬಿಟ್ಟು ಒಂದ್ ವಿಚಾರ, ಒಂದೇ ವಿಚಾರ
ಸರ್,
ಸುರೇಶ್,
ಸಭಾಧ್ಯಕ್ಷ, ಮಾನ್ಯ
ಅಧ್ಯಕ್ಷರಾಗಿ ನಾನು
ಒಂದೇ ನಿಮಿಷ ಸನ್ಮಾನ್ಯ ಸಭಾಧ್ಯಕ್ಷ.
ಸಭಾಧ್ಯಕ್ಷ, ಒಂದೇ ಒಂದ್ ಸೆಕೆಂಡ್, ಇದು ಮಾತಾಡಿದ ಮೇಲೆ ಮಾತಾಡಿ, ಒಂದೇ ನಿಮಿಷ.
ಒಂದು ನಿಮಿಷ ಕೊಡ, ಕಾಲಾವಕಾಶ ಕೊಡ.
ಮಾನ್ಯ ಗೃಹ ಸಚಿವರು ನೋಡಿ, 17/8/2025ರಲ್ಲಿ ಸಭಾಧ್ಯಕ್ಷೆ ಒಂದು ರಸ್ತೆ ವಿಚಾರವಾಗಿ ಸಭಾಧ್ಯಕ್ಷ ಒಂದು ಗಲಾಟೆ ಆಗುತ್ತೆ ಆಲೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ.
ಏಯ್, ಮ್ಯಾಟ್ರ್ ಡೈವರ್ಟ್ ಆಗ್ಬಿಡ್ತಾರೆ.
ಅಲ್ಲಿ ಸಭಾಧ್ಯಕ್ಷ ಅಮೃತೇಶ್ ಅಂತಕ್ಕಂಥ ವ್ಯಕ್ತಿ ಕೃಷ್ಣ ಜನ್ಮಾಷ್ಟಮಿ ಕೃಷ್ಣ
ಆಯ್ತು ನೋಡಿ, ನೀವು ಪ್ರತಿಯೊಂದು ಕೇಸಿಲ್ಲಿ ಹೇಳಿದ್ರೆ ಆಗುದಿಲ್ಲ.
ಆಯ್ತು ಬೇಡ, ಆಯ್ತು, ಒಟ್ಟಾರೆ ಹೇಳ್ತೀನಿ.
ಒಟ್ಟಾರೆಯಾಗಿ ಕಾನೂನು ವ್ಯವಸ್ಥೆ ಹೇಳ್ಬೇಕು.